ಸುಧಾರಕರು, ಕರುನಾಡ ಸುಧಾರಕರು, ವಚನಾಪ್ರಿಯ ಮಹಾಬೋಧಕರು, ಕದನಾಪ್ರಿಯ ಮಹಾರಕ್ಷಕರು, ಬಹುಭಾಷಾ ಪ್ರಿಯ ಪೋಷಕರು, ಸೃಜನಾಪ್ರಿಯ ಕವಿಗಾಯಕರು, ಸಾಧಕರು, ನುಡಿನಾಯಕರು, ಸುಧಾರಕರು.
ಮೊದಲನೇದಾಗಿ ಕರುನಾಡ ಸುಧಾರಕರು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಟೈಮ್ ಕೊಟ್ಟು, ಅದಕ್ಕೆ ಬಹಳ ಖುಷಿ ಆಯ್ತು. ಸೊ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಈ ಕಾರ್ಯಕ್ರಮ ನನಗೆ ಭಾಳ ಇಷ್ಟ ಆಯಿತು. ಯಾಕೆಂದರೆ ಎಷ್ಟು ಅಟೆನ್ಷನ್ ಟು ಡೀಟೇಲ್ ಹೇಳಿ, ಒಂದು ಕರ್ನಾಟಕದಲ್ಲಿ ಯಾವ್ಯಾವುದು ಒಂದು ಜಿಲ್ಲೆಗಳ ಬಗ್ಗೆ ಅದನ್ನು ವಿವರಿಸಿ, ಮತ್ತು ಯಾರ್ಯಾರು ಸಾಧನೆ ಮಾಡಿದ್ದಾರೆ ಎಲ್ಲ ಕ್ಷೇತ್ರಗಳಲ್ಲೂ, ಒಂದು ಸಾಹಿತ್ಯದಲ್ಲಾಗಿರ್ಬೋದು, ರಾಜಕೀಯದಲ್ಲಾಗಿರ್ಬೋದು, ಮತ್ತು ಎಲ್ಲ ಒಂದು ಕಲೆನಲ್ಲಾಗಿರ್ಬೋದು, ಎಲ್ಲರಿಗೂ ಕೂಡ ಗುರುತಿಸಿ ನೀವು ಮಾಡಿರೋ ಅದ್ಭುತ ಕೆಲಸ ಅದು. ನೀವು ಎಷ್ಟು ಎಫರ್ಟ್ ಹಾಕಿದ್ದೀರಾ ಅಂದರೆ ನೀವು ಹೇಳ್ಕೊಳ್ಳೋದಕ್ಕಿಂತ ನಿಮ್ಮ ಕೆಲಸದಲ್ಲೇ ಎದ್ದು ಕಾಣುತ್ತೆ. ಕರ್ನಾಟಕ ತನನೇ ನಮ್ಮ ದೇಶ ಪ್ರೇಮ, ಕರ್ನಾಟಕ ತನನೇ ನಮ್ಮ ಭಾರತೀಯತನ. ಸೊ ಈ ಕನ್ನಡ ರಾಜ್ಯೋತ್ಸವ ತಿಂಗಳಲ್ಲಿ ನೀವಿಷ್ಟು ಉತ್ತಮವಾದ ಕೆಲಸ ಮಾಡ್ತಿರೋದು, ನನಗೂ ಅದ್ರಲ್ಲಿ ಭಾಗವಹಿಸೋಕೆ ಅವಕಾಶ ಸಿಕ್ಕಿರೋದು ಭಾಳ ಸಂತೋಷ ಆಗಿದೆ.
ಸರ್, ಮೊನ್ನೆ ಮೊನ್ನೆ ಅಷ್ಟೇ 70ನೇ ಕನ್ನಡ ರಾಜ್ಯೋತ್ಸವವನ್ನ ಅದ್ದೂರಿಯಾಗಿ ಆಚರಿಸಿದೀವಿ. ಅಂಡ್ ನಮ್ಮ ಕರುನಾಡಿಗೆ 70 ವರ್ಷ ಆಗಿದೆ, ಹೇಗೆ ಅನ್ಸುತ್ತೆ?
ಭಾಳ ಸಂತೋಷ ಆಗಿದೆ. ನಮಗೆ ಕನ್ನಡದ ಬಗ್ಗೆ, ಕರ್ನಾಟಕದ ಏಳಿಗೆ ಭಾಳ ಮುಖ್ಯ ಆಗುತ್ತೆ. ಅದನ್ನು ನಾವು ಆಚರಣೆ ಜೊತೆ ಅದರ ತಕ್ಕಂತೆ ಯೋಜನೆ, ನೀತಿ, ಕಾನೂನುಗಳು ಬಂದು ನಮ್ಮ ನಿಜವಾಗ್ಲೂ ಕರ್ನಾಟಕದಲ್ಲಿ ಕನ್ನಡ ಜನರಿಗಾಗಿರ್ಬೋದು, ಕರ್ನಾಟಕ ಜನರಿಗಾಗಿರ್ಬೋದು, ಭಾಷೆಗಳಿಗಾಗಿರ್ಬೋದು, ಎಲ್ಲ ರೀತಿ ಏಳಿಗೆ ಆಗೋದು ಭಾಳ ಮುಖ್ಯ. ಯಾಕೆಂದರೆ ನಮಗೆ ಒಂದು ಶಾಲ್ ಹಾಕೊಂಡಿದ್ದ ತಕ್ಷಣ ಎಲ್ಲರೂ ಕರ್ನಾಟಕದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಎಲ್ಲ ಕ್ಷೇತ್ರದಲ್ಲೂ ಮಾಡ್ತಿದ್ದಾರೆ ಅಂತ ನೋಡೋಕ್ಕಾಗಲ್ಲ. ನಮಗೆ ಮುಖ್ಯವಾಗಿ ದೊಡ್ಡ ಮಟ್ಟದ ನಾವು ಕೂಡ ಕಾನೂನು, ಯೋಜನೆ, ನೀತಿ ತರೋರಾಗಬೇಕು. ಯಾರೋ ಒಂದು ಕರ್ನಾಟಕದ ಬಗ್ಗೆ ಕಾಳಜಿ ಇರೋರು, ಯಾರೋ ಒಂದು ಉತ್ತಮ ಕರ್ನಾಟಕ ಬಯಸೋರು, ಒಂದು ಸಾಂವಿಧಾನಿಕ ಕರ್ನಾಟಕ ಬಯಸೋರು, ಮುಖ್ಯವಾಗಿ ಅದು ಒಂದು ಸಮ ಸಮಾಜದ ಕರ್ನಾಟಕ, ಅದನ್ನು ನಾವೆಲ್ಲರೂ ಸೇರಿ ಕಟ್ಟಬೇಕಾಗಿದೆ. ಸೊ ಅದೇ ಒಂದು ವಿಶ್ವಮಾನವ ಸಂದೇಶ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳ್ತಾ ಇದ್ವಿ. ಎಲ್ಲೋ ಒಂದು ಕಡೆ ಆ ಮಾತು ಮರೆಯಾಗ್ತಾ ಇದೆ ಮತ್ತು ಕನ್ನಡ ಎಲ್ಲೋ ಮರೆಯಾಗ್ತಿದೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದಕ್ಕೆ ಏನ್ ಹೇಳ್ತೀರಾ?
ಖಂಡಿತ ನಮಗೆ ಭಾಳ ದೊಡ್ಡ ಈ ವ್ಯವಸ್ಥೆನೇ ನಮಗೆ ಭಾಳ ದೊಡ್ಡ ರೀತಿಯಲ್ಲಿ ಕನ್ನಡಕ್ಕೆ, ಕರ್ನಾಟಕಕ್ಕೆ ಒಂದು ರೀತಿ ಅನ್ಯಾಯದ ಒಳಗಾಗಿರೋ ನಮ್ಮ ಸಮಾಜದಲ್ಲಿ ಅದು ಮುಂದುವರಿತಾ ಇದೆ. ನಾವು ಅದನ್ನೆಲ್ಲ ಸೇರಿ ಅದನ್ನು ಸರಿಪಡಿಸ್ಬೇಕು. ಅದನ್ನು ಒಂದು ಪ್ರಾಮಾಣಿಕ ಪ್ರಯತ್ನ ಮುಖಾಂತರ ನಾವು ನೀತಿ, ಯೋಜನೆ, ಕಾನೂನುಗಳು ತಂದು ಅದನ್ನು ಇಂಪ್ಲಿಮೆಂಟ್ ಮಾಡಿ ನಮ್ಮ ಭಾಷೆಗಳಿಗೆ, ನಮ್ಮ ಕನ್ನಡದ ಮತ್ತೆ ನಮ್ಮ ಕರ್ನಾಟಕದ ಭಾಷೆಗಳು ಮತ್ತು ಅದ್ರ ತಕ್ಕಂತೆ ಶಿಕ್ಷಣ, ಉದ್ಯೋಗ ಎಲ್ಲ ರೀತಿಯಲ್ಲೂ ಉತ್ತಮಗೊಳಿಸೋದು ಮುಖ್ಯ ಆಗಬೇಕು. ಸೊ ನಮಗೆ ಬರೀ ಒಂದು ಸಂಭ್ರಮ ಅಷ್ಟೇ ಅಲ್ಲದೆ ಜನರ ಬದುಕು ಕೂಡ ಉತ್ತಮವಾಗಿ, ಅದು ಒಂದು ಸಂಭ್ರಮದ ಬದುಕು ಕೂಡ ಭಾಳ ಮುಖ್ಯ ಆಗುತ್ತೆ. ಸೊ ಅದನ್ನು ನಾವು ಮಾಡೋಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಇರಬೇಕು. ನಾವೆಲ್ಲರ ಜೊತೆಗೆ ಸೇರಿ ಮಾಡೋಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್, thank you.